ಜಾರ್ಖಂಡ್ನಲ್ಲಿ ನಡೆದಿದೆಯಾ ಆಪರೇಷನ್ ಕಮಲ? ಜಾರ್ಖಂಡ್ ಮುಕ್ತಿ ಮೋರ್ಚಾದ ಹಿರಿಯ ನಾಯಕ ಸಿಎಂ ಸೋರೆನ್ನ ಆಪ್ತರೇ bjp ಗೆ ಹಾರಲಿದ್ದಾರಾ? ಜಾರ್ಖಂಡ್ನಲ್ಲಿ ಇದೇ ವರ್ಷ ವಿಧಾನಸಭೆ ಚುನಾವಣೆ ನಡೆಯಲಿದ್ದು, ಜಾರ್ಖಂಡ್ನ ಮಾಜಿ ಸಿಎಂ Champai Soren bjp ಸೇರ್ಪಡೆ ಆಗಲಿದ್ದಾರೆ ಅನ್ನೋ ಚರ್ಚೆ ಜೋರಾಗಿ ಶುರುವಾಗಿದೆ. ಚಂಪೈ ಸೋರೆನ್ ರವಿವಾರ ದೆಹಲಿಗೆ ತೆರಳಿದ ಬಳಿಕ ಈ ಚರ್ಚೆಗೆ ಇನ್ನೂ ಬಲ ಸಿಕ್ಕಿದೆ. ಅವರ ಜೊತೆ ಮೂವರು ಶಾಸಕರು ಇದ್ದಾರೆ ಅಂತ ವರದಿಯಾಗಿದೆ. ಅಕ್ಟೋಬರ್ ನವೆಂಬರ್ನಲ್ಲಿ ಜಾರ್ಖಂಡ್ ವಿಧಾನಸಭೆಗೆ ಚುನಾವಣೆ ನಡೆಯಲಿರೋ ಹಿನ್ನೆಲೆಯಲ್ಲಿ ಈ ಬೆಳವಣಿಗೆ ಮಹತ್ವ ಪಡೆದಿದೆ. ಮೂಲಗಳ ಪ್ರಕಾರ bjp ನಾಯಕ ಸುವೇಂದು ಅಧಿಕಾರಿಯನ್ನ ಚಂಪೈ ಸೋರೆನ್ ನಿನ್ನೆ ಕೋಲ್ಕತ್ತಾದಲ್ಲಿ ಭೇಟಿಯಾಗಿದ್ದಾರೆ ಅಂತ ಹೇಳಲಾಗಿದೆ. ಕಳೆದೆರಡು ದಿನಗಳಿಂದ ಹರಿದಾಡ್ತಾ ಇದ್ದ ವದಂತಿಗಳನ್ನ ಚಂಪೈ ಸೋರೆನ್ ಅವರು ತಳ್ಳಿ ಹಾಕಿದ ಒಂದು ದಿನದ ನಂತರ ಈ ಬೆಳವಣಿಗೆ ಆಗಿದೆ. ಶನಿವಾರ ಇದಕ್ಕೆ ಸ್ವತಃ ಚಂಪೈ ಸೋರೆನ್ ಸ್ಪಷ್ಟನೆ ನೀಡಿದ್ದು, ನಾನು ಎಲ್ಲಿದ್ದೇನೋ ಅಲ್ಲೇ ಇರ್ತೇನೆ ಅಂತ ಹೇಳೋ ಮೂಲಕ ಊಹಾಪೋಹಗಳಿಗೆ ತೆರೆ ಎಳೆಯುವ ಪ್ರಯತ್ನ ಮಾಡಿದ್ರು. ಚಂಪೈ ಸೋರೆನ್ ಪ್ರಸ್ತುತ ಹೇಮಂತ್ ಸೋರೆನ್ ಸರ್ಕಾರದಲ್ಲಿ ಜಲಸಂಪನ್ಮೂಲ ಇಲಾಖೆ ಮತ್ತು ಉನ್ನತ ಶಿಕ್ಷಣ ಇಲಾಖೆ ಸಚಿವರಾಗಿದ್ದಾರೆ. ಶನಿವಾರ bjp ಸೇರುವ ಊಹಾಪೋಹಗಳ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಮುಗುಳ್ನಕ್ಕ ಅವರು, ನಾನು ದೆಹಲಿಯಲ್ಲಿಲ್ಲ, ಇಲ್ಲೇ ಇದ್ದೇನೆ ಅಂತ ಹೇಳಿದ್ದು, ನನ್ನ ರಾಜಕೀಯ ಜೀವನ ಇನ್ನೂ ದೀರ್ಘವಾಗಿದೆ ಅಂತ ಹೇಳಿದ್ರು.
बहुत सारे रूमर फैल रहे हैं कि आप
आप क्या रिमार्क फैल रहा है नहीं रहा है ये हमको कोई पता नहीं है ना, हमको खबर ही पता नहीं तो सच्चाई का सच और झूठ का कहाँ से हम आकलन करेंगे, हमको कुछ पता नहीं है,
आपकी खबर, अच्छा मैं बता देता हूँ, खबर है कि bjp
अभी लोबिंदा से मुलाकात हुई है, क्या बातचीत हुई है?
हमको कुछ नहीं पता है, है ना। क्या सोच है क्या झट है, हम अपना ठीक है जहाँ पर है वहीं पर है।
तो आप खारिज कर रहे हैं कि अभी कुछ ऐसा कुछ मामला नहीं है, आपकी मुलाकात नहीं होगी या फिर आगे भविष्य में ऐसा कुछ नहीं है?
नहीं, ये भी हमको कोई एजेंट कोई विषय हमको पता ही नहीं है, तो किस विषय है?
विषय यह है कि आपके भाजपा में जाने की खबरें अफवाह उड़ रही है, तो इसको खारिज
ये अफवाह उड़ रही है।
कितनी सच्चाई है?
करते हैं?
हमको खुद पता नहीं है हम किस जगह जा रहा है नहीं जा रहा है।
दादा, लोबिंदा से क्या बातचीत हुई?
वो ऐसे आया था, हमसे भेंट किया,
हाँ।
मुलाकात हुई, क्या बोला? वो तो कहें कि वो bjp में जा रहे हैं, उन्होंने तो कह दिया है।
वो सब हमसे बात नहीं किया, जो पहले से हम लोग का बात होते रहता था वही बात हुआ है, हमसे कोई ऐसा बात नहीं किया। वो हमको भी सुन के देखो, हम जहाँ पर वहीं पर है, ठीक है, बाद में आप लोग को बताएंगे।
दादा अभी कहाँ जा रहे हैं?
ಆದರೆ ಇದೀಗ ರವಿವಾರ ಅವರು ದೆಹಲಿ ತಲುಪಿದ್ದು ಚರ್ಚೆ ಜೋರಾಗಿದೆ. ಭಾನುವಾರ ಮಾಧ್ಯಮಗಳ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಚಂಪೈ ಸೋರೆನ್, ನಾನು ವೈಯಕ್ತಿಕ ಕಾರಣಗಳಿಗಾಗಿ ದಿಲ್ಲಿಗೆ ಆಗಮಿಸಿದ್ದೇನೆ ಅಂತ ಪ್ರತಿಕ್ರಿಯಿಸಿದ್ದಾರೆ. ಅಕ್ರಮ ಹಣ ವರ್ಗಾವಣೆ ಪ್ರಕರಣದ ಸಂಬಂಧ ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೋರೆನ್ ಅವರನ್ನ ಜಾರಿ ನಿರ್ದೇಶನಾಲಯ ಬಂಧಿಸಿದ ನಂತರ ಈ ವರ್ಷದ ಫೆಬ್ರವರಿ ತಿಂಗಳಲ್ಲಿ ಚಂಪೈ ಸೋರೆನ್ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ರು. ಆದರೆ ಹೇಮಂತ್ ಸೋರೆನ್ ಅವರಿಗೆ ಜಾರ್ಖಂಡ್ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದ ನಂತರ ಜುಲೈ ತಿಂಗಳಲ್ಲಿ ಅವರು ಮತ್ತೆ ಹೇಮಂತ್ ಸೋರೆನ್ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಿದ್ರು. ಇದರ ಬೆನ್ನಿಗೆ ಚಂಪೈ ಸೋರೆನ್ ಅವರು ಮುಖ್ಯಮಂತ್ರಿ ಹೇಮಂತ್ ಸೋರೆನ್ ವಿರುದ್ಧ ಅಸಮಾಧಾನಗೊಂಡಿದ್ದಾರೆ ಅನ್ನೋ ವದಂತಿಗಳು ಹರಿದಾಡಿದ್ವು. ಚಂಪೈ ಸೋರೆನ್ 5 ತಿಂಗಳ ಅವಧಿಗೆ ಮಾತ್ರ ಜಾರ್ಖಂಡ್ ಮುಖ್ಯಮಂತ್ರಿಯಾಗಿದ್ರು. ಸಿಎಂ ಸ್ಥಾನದಿಂದ ಕೆಳಗಿಳಿದ ಬಳಿಕ bjp ಯ ಹಿರಿಯ ನಾಯಕರು ಹಲವು ಬಾರಿ ಚಂಪೈ ಸೋರೆನ್ ಅವರನ್ನ ಹೊಗಳಿರೋದು ಈ ಚರ್ಚೆ ಹೆಚ್ಚಾಗಿರುವ ಹಿಂದಿರುವ ಮತ್ತೊಂದು ಕಾರಣ. ವಿಧಾನಸಭೆಯ ಮುಂಗಾರು ಅಧಿವೇಶನದಲ್ಲೂ bjp ನಾಯಕರು ಸದನದೊಳಗೆ ಅವರನ್ನ ಹೊಗಳಿದ್ರು. bjp ಯ ಚುನಾವಣಾ ಸಹ ಪ್ರಭಾರಿ ಅಸ್ಸಾಂ ಸಿಎಂ ಹಿಮಂತ ಬಿಸ್ವ ಶರ್ಮಾ ಮತ್ತು ರಾಜ್ಯಾಧ್ಯಕ್ಷ ಬಾಬುಲಾಲ್ ಮರಾಂಡಿ ಅವರು ಚಂಪೈ ಅವರೊಂದಿಗೆ ಸಹಾನುಭೂತಿ ವ್ಯಕ್ತಪಡಿಸುವಾಗ ಜೆಎಂಎಂ ನಾಯಕತ್ವವನ್ನ ಹಲವಾರು ಬಾರಿ ಗುರಿಯಾಗಿಸಿದ್ದಾರೆ. ಲೋಕಸಭೆ ಚುನಾವಣೆಗೂ ಮುನ್ನವೇ ಸೀತಾ ಸೋರೆನ್ bjp ಸೇರುವ ಮೂಲಕ ಜೆಎಂಎಂಗೆ ಆಘಾತ ನೀಡಿದ್ರು. ಸೀತಾ ಸೋರೆನ್ ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೋರೆನ್ ಅಣ್ಣ ದಿವಂಗತ ದುರ್ಗಾ ಸೋರೆನ್ ಅವರ ಪತ್ನಿ. ಮತ್ತೊಂದು ಕಡೆ ಇತ್ತೀಚೆಗೆ ವಿಧಾನಸಭೆ ಸದಸ್ಯತ್ವದಿಂದ ಅನರ್ಹಗೊಂಡಿರುವ ಜಾರ್ಖಂಡ್ ಮುಕ್ತಿ ಮೋರ್ಚಾ ಮಾಜಿ ಶಾಸಕ ಲೋಬಿನ್ ಹೆಂಬ್ರಾಮ್ bjp ಸೇರೋದು ಬಹುತೇಕ ಖಚಿತವಾಗಿದೆ. ಲೋಬಿನ್ ಹೆಂಬ್ರಾಮ್ ಅವರು ರಾಜ್ಮಹಲ್ ಲೋಕಸಭಾ ಕ್ಷೇತ್ರದಿಂದ ಪಕ್ಷದ ಅಧಿಕೃತ ಅಭ್ಯರ್ಥಿ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಜೆಎಂಎಂ ಅಧ್ಯಕ್ಷ ಶಿಬು ಸೊರೇನ್ ಅವರ ದೂರಿನ ಮೇರೆಗೆ ವಿಧಾನಸಭಾಧ್ಯಕ್ಷರು ಅವರನ್ನ ಅನರ್ಹಗೊಳಿಸಿದ್ದಾರೆ. ಲೋಬಿನ್ ಹೆಂಬ್ರಾಮ್ ಅವರು ಪಕ್ಷದ ಉನ್ನತ ನಾಯಕತ್ವದ ವಿರುದ್ಧ ದೀರ್ಘಕಾಲದಿಂದ ಮಾತನಾಡ್ತಾ ಇದ್ರು. ಜೆಎಂಎಂನಿಂದ ಇನ್ನೂ ಕೆಲವು ಶಾಸಕರು ಕೇಸರಿ ಪಕ್ಷಕ್ಕೆ ಸೇರ್ಪಡೆ ಆಗಲಿದ್ದಾರೆ ಅನ್ನೋ ಊಹಾಪೋಹಗಳು ಎದ್ದಿವೆ. ವದಂತಿಗಳಿಗೆ ಪ್ರತಿಕ್ರಿಯಿಸಿದ bjp ಮಾಜಿ ರಾಜ್ಯಾಧ್ಯಕ್ಷ ದೀಪಕ್ ಪ್ರಕಾಶ್, ನಾನು ಇದನ್ನ ವರದಿಗಳಲ್ಲಿ ಮಾತ್ರ ಕೇಳಿದ್ದೇನೆ, ನನಗೆ ಯಾವುದೇ ಅಧಿಕೃತ ಮಾಹಿತಿ ಇಲ್ಲ. ಅವರು ಜಾರ್ಖಂಡ್ಗೆ ಉತ್ತಮ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ರು. ಕೇಂದ್ರ ಸರ್ಕಾರದ ಬಗ್ಗೆ ಜಾರ್ಖಂಡ್ನ 3.5 ಕೋಟಿ ಜನರಿಗೆ ಸಂತೃಪ್ತಿ ಇದೆ. ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿರುವುದು ದುರದೃಷ್ಟಕರ ಅಂತ ಹೇಳಿದ್ದಾರೆ. ಈ ಬಗ್ಗೆ ಜಾರ್ಖಂಡ್ನಲ್ಲಿ bjp ಚುನಾವಣಾ ಸಹ ಪ್ರಭಾರಿಯಾಗಿರುವ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಸ್ಪಷ್ಟನೆ ನೀಡೋಕೆ ನಿರಾಕರಿಸಿದ್ರು. ಚಂಪೈ ಸೋರೆನ್ ನನ್ನ ಸಂಪರ್ಕದಲ್ಲಿಲ್ಲ ಹಾಗೂ ಪಕ್ಷದ ಸಂಪರ್ಕದಲ್ಲೂ ಇಲ್ಲ. ಅವರ ಬಗ್ಗೆ ಕಮೆಂಟ್ ಮಾಡೋಕೆ ನಾನು ಬಯಸೋದಿಲ್ಲ ಅಂತ ಶರ್ಮಾ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಜಾರ್ಖಂಡ್ನಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾ ಕಾಂಗ್ರೆಸ್ನ ಮೈತ್ರಿ ಸರ್ಕಾರ 5 ವರ್ಷಗಳಲ್ಲಿ ಯಾವುದೇ ಕೆಲಸ ಮಾಡಿದ್ರೂ ಅದು ಚಂಪೈ ಸೋರೆನ್ ಅಧಿಕಾರದಲ್ಲಿದ್ದ 6 ತಿಂಗಳ ಅವಧಿಯಲ್ಲಿ ಮಾತ್ರ ಆಗಿದೆ. ಈಗ ಚಂಪೈಜಿಯವರ ಫೋಟೋಗಳು ಜಾಹೀರಾತುಗಳಿಂದಲೂ ಮಾಯವಾಗಿದೆ ಅಂತ ಅಸ್ಸಾಂ ಸಿಎಂ ಹೇಳಿದ್ದಾರೆ. 2019ರಲ್ಲಿ ಜೆಎಂಎಂ ಕಾಂಗ್ರೆಸ್ ಮತ್ತು ಲಾಲು ಪ್ರಸಾದ್ ಅವರ ರಾಷ್ಟ್ರೀಯ ಜನತಾದಳ ಜೊತೆ ಮೈತ್ರಿ ಮಾಡಿಕೊಂಡು ವಿಧಾನಸಭೆ ಚುನಾವಣೆ ಎದುರಿಸಿತ್ತು. 81 ಸದಸ್ಯರ ಬಲದ ಸದನದಲ್ಲಿ 47 ಸ್ಥಾನಗಳೊಂದಿಗೆ ಬಹುಮತ ಪಡೆದಿತ್ತು. ಇತ್ತೀಚೆಗೆ ನಡೆದ ಲೋಕಸಭೆ ಚುನಾವಣೆಯಲ್ಲಿ ಎನ್ಡಿಎ 9 ಸೀಟು ಗೆಲ್ಲೋದ್ರಲ್ಲಿ ಸಫಲವಾಗಿದೆ. ಇಂಡಿಯಾ ಮೈತ್ರಿಕೂಟ 5 ಸೀಟುಗಳನ್ನು ಮಾತ್ರ ಗೆದ್ದುಕೊಂಡಿದೆ. ಕಳೆದ ಬಾರಿಗೆ ಅಂದರೆ 2019ಕ್ಕೆ ಹೋಲಿಸಿದ್ರೆ bjp ಜಾರ್ಖಂಡ್ನಲ್ಲಿ 3 ಸೀಟುಗಳನ್ನು ಕಳೆದುಕೊಂಡಿದೆ. ಜಾರ್ಖಂಡ್ನಲ್ಲಿ bjp ಅಖಿಲ ಜಾರ್ಖಂಡ್ ವಿದ್ಯಾರ್ಥಿ ಯೂನಿಯನ್ ಜೊತೆ ಮೈತ್ರಿಯಲ್ಲಿದೆ. ಲೋಕಸಭೆ ಚುನಾವಣೆಯಲ್ಲಿ ಹೇಮಂತ್ ಸೋರೆನ್ ಜೈಲಲ್ಲಿರುವಾಗ ಅವರ ಪತ್ನಿ ಕಲ್ಪನಾ ಸೋರೆನ್ ಅವರು ಪಕ್ಷದ ಪ್ರಚಾರದ ನೇತೃತ್ವ ವಹಿಸಿದ್ರು. ಚಂಪೈ ಸೋರೆನ್ ಮತ್ತು ಹೇಮಂತ್ ಸೋರೆನ್ ನಡುವೆ ಯಾವುದೇ ಕೌಟುಂಬಿಕ ಸಂಬಂಧ ಇಲ್ಲದೆ ಇದ್ರೂ ಚಂಪೈ ಸೋರೆನ್ ಅವರು ಹೇಮಂತ್ ಸೋರೆನ್ ಮತ್ತು ಅವರ ತಂದೆ ಶಿಬು ಸೋರೆನ್ ರವರ ಅತ್ಯಂತ ಆಪ್ತರ ಪಟ್ಟಿಯಲ್ಲಿ ದಶಕಗಳಿಂದ ಇರೋರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.